ಸಮಸ್ತ ಕರ್ನಾಟಕದ ಜನತೆಗೆ ಕನ್ಸ್ಯೂಮರ್ ಭಾರತ್ ನ್ಯೂಸ್ಗೆ ಸ್ವಾಗತ. ನಾನು ರೋಹಿಣಿ ಚೌಹಾಣ್. ವೀರ ಕನ್ನಡಿಗ ಪ್ರಶಸ್ತಿ ಪ್ರದಾನ ಕಾರ್ಯಕ್ರಮ ಬೆಂಗಳೂರು. ಹೌದು, ವಿವಿಧ ಕ್ಷೇತ್ರಗಳಲ್ಲಿ ಸಾಧನೆಗೈದ ಮತ್ತು ಸಮಾಜದಲ್ಲಿ ಸದ್ದಿಲ್ಲದೆ ನಿಸ್ವಾರ್ಥ ಸೇವೆ ಮಾಡುತ್ತಿರುವ ಸಾಧಕರನ್ನು ಮುಂದಿನ ಪೀಳಿಗೆಗೆ ಸ್ಫೂರ್ತಿಯಾಗಿ ಪ್ರೇರಣಾ ಕಾರ್ಯಕ್ರಮ ಯುವ ಸಮುದಾಯ ಸಾಧನೆಯತ್ತ ಸಾಗಲಿ ಎಂದು ಜಿಟಿವಿ ಕನ್ನಡ ನ್ಯೂಸ್ ಎಂಟನೆಯ ಕಾರ್ಯಕ್ರಮ. ಪ್ರತಿ ಕಾರ್ಯಕ್ರಮದಲ್ಲಿ 30ರಿಂದ 60 ಜನ ಸಾಧಕರನ್ನು ಹುಡುಕಿ ತೆರೆಮರೆಯಲ್ಲಿ ಸಮಾಜ ಸೇವೆ ಮಾಡುವವರನ್ನು ಗುರುತಿಸುವುದು ಸಂತಸದ ವಿಷಯ. ಗ್ರಾಹಕ ಸೇವಾ ಅಧಿಕಾರ ORG Karnataka state president doctor Raju ಗಸ್ತಿಯವರ ಮಠ ಮಾನ್ಯಗಳಿಗೆ, ಸಂಘ ಸಂಸ್ಥೆಗಳಿಗೆ, ಶಿಕ್ಷಣಕ್ಕೆ, ಕ್ರೀಡೆಗಳಿಗೆ, ರೈತರಿಗೆ ಸರ್ವ ರೀತಿಯಿಂದ ಸಹಾಯ ಸಹಕಾರ ನೀಡುತ್ತಿರುವುದನ್ನು ಗುರುತಿಸಿ ಇಂದು ದಿನಾಂಕ 4-12-2025ರಂದು ಜೀ ಕನ್ನಡ ನ್ಯೂಸ್ ವೀರ ಕನ್ನಡಿಗ ಪ್ರಶಸ್ತಿ ಪ್ರದಾನ ಮಾಡಿದರು. ಈ ಸಂದರ್ಭದಲ್ಲಿ ಮಾತನಾಡಿದ CRO ಡಾಕ್ಟರ್ ರಾಜು ಗಸ್ತಿಯವರು, ನನಗೆ ವೀರ ಕನ್ನಡಿಗ ಪ್ರಶಸ್ತಿ ಪ್ರಾಪ್ತಿಯಾಗೋಕೆ ಸ್ಫೂರ್ತಿಯಾದ ನಾಯಕರು, ಸ್ನೇಹಿತರು ಹೆಸರು ಪ್ರಸ್ತಾಪಿಸಿದರು. ಈ ಸಂದರ್ಭದಲ್ಲಿ ಬೆಂಗಳೂರು ಅನಾಮಿಕಾ ನಿವಾಸಿಗಳು CRO ಡಾಕ್ಟರ್ ರಾಜು ಗಸ್ತಿಯವರಿಗೆ ಹೂ ಪುಷ್ಪ ನೀಡಿ ಅಭಿನಂದಿಸಿದರು. Bureau report MR Talageri, KB Talageri, Consumer Bharat News, Bagalkot.
Doctor Raju Gasti, ಗ್ರಾಹಕ ಸೇವಾ ಅಧಿಕಾರಿ ಮತ್ತು ಸಮಾಜ ಸೇವಕರು. ಮೂಲತಃ ಚಿಕ್ಕೋಡಿ ಜಿಲ್ಲೆ ಮಾಂಜರಿ ಗ್ರಾಮದವರಾದ ಇವರು ಗ್ರಾಹಕ ಸೇವಾ ಅಧಿಕಾರಿಯಾಗಿ ಸೇವೆ ಸಲ್ಲಿಸುತ್ತಿದ್ದಾರೆ. ಬಸವಂತ ಹಾಗೂ ರೇಖಾ ದಂಪತಿ ಮಗ ರಾಜು ಗಸ್ತಿ 4 ವರ್ಷಗಳಿಂದ ಗ್ರಾಹಕ ಸೇವಾ ಅಧಿಕಾರಿಯಾಗಿ ಕೆಲಸ ಮಾಡ್ತಾ ಇದ್ದು, ಸಮಾಜ ಸೇವೆಯಲ್ಲೂ ತಮ್ಮನ್ನ ತಾವು ತೊಡಗಿಸಿಕೊಂಡಿದ್ದಾರೆ. ರೈತರ ಶ್ರೇಯೋಭಿವೃದ್ಧಿಗೆ ಶ್ರಮ ಹಾಕುತ್ತಿದ್ದಾರೆ. ಹಾಗೆ ಕೊರೋನಾ ಸಂದರ್ಭದಲ್ಲಿ ತಮ್ಮ ಕೈಲಾದಷ್ಟು ಸಹಾಯ ಮಾಡಿದ್ದಾರೆ. ಅನಾಥರಿಗೆ ವಸತಿ ಜೊತೆ ಶಿಕ್ಷಣ ಒದಗಿಸಿದ ಪುಣ್ಯಾತ್ಮರು. ಇವರಿಗೆ ಜೀ ಕನ್ನಡ ನ್ಯೂಸ್ ವೀರ ಕನ್ನಡಿಗ ಅವಾರ್ಡ್ ನೀಡಲು ನಮಗೆ ಹೆಮ್ಮೆಯಾಗುತ್ತಿದೆ.
ಕಂಗ್ರ್ಯಾಚುಲೇಷನ್ಸ್ ರಾಜು ಗಸ್ತಿ ಅವರಿಗೆ.
ದೊಡ್ಡ ಪ್ರಮಾಣದಲ್ಲಿ ಈ ಸಲ ಮಾಡ್ತಾರೆ.
ನಿಮ್ಮ ಯಶಸ್ಸಿನ ಗುಟ್ಟೇನು?
ರೈತರಿಗೆ, ನಮ್ಮ ಈ ದೇಶಕ್ಕೆ ಅನ್ನಕ್ಕೂ ರೈತರಿಗೆ ಬೆನ್ನೆಲುಬಾಗಿರ್ಬೇಕು.
ಈ ಅವಾರ್ಡ್ ನೀವು ಯಾರಿಗೆ ಡೆಡಿಕೇಟ್?
ನಾನು ಆನಂದ್ ನ್ಯಾಮಗೌಡ್ ಸರ್, ಕರ್ನಾಟಕ ಆಲ್ ಅಂದರೆ ಕರ್ನಾಟಕ ರೈತರಿಗೆ ಹಾಗೂ ಆನಂದ್ ನ್ಯಾಮಗೌಡ್ ಸರ್ ಅವ್ರಿಗೆ, ಸಿದ್ದು ಕೊನ್ನೂರ್ ಅವರಿಗೆ ಹಾಗೂ ಸಂಜು ಗೌಡ್ರಿಗೆ, ಸೂರಜ್ ಗುಡ್ರಾಣಿ, ಮೀರಾ ಅಕ್ಬರ್ ಹಾಗೂ ನಮ್ಮ ಕುಮಾರ್ ಅಲ್ಗೂರ್, ಹಾಗೆ ನಮ್ಮ ರಮೇಶ್ ಅಲ್ಗೂರ್ ಎಲ್ಲರಿಗೂ ನಾನು ಫ್ಯಾಮಿಲಿಗೆ.
Okay, thank you so much.
Bye.